ಹಾಯ್, ಮ್ಯೂಚುವಲ್ ಫಂಡ್ ಸೀರೀಸ್ ನ ಆರನೇ ವಿಡಿಯೋಗೆ ಸ್ವಾಗತ. ಈ ವಿಡಿಯೋದಲ್ಲಿ ಈಕ್ವಿಟಿ ಮ್ಯೂಚುವಲ್ ಫಂಡ್ಸ್ ಬಗ್ಗೆ ತಿಳ್ಕೊಳ್ಳೋಣ. Equity mutual funds retail participation ಲೆಕ್ಕದಲ್ಲಿ ತುಂಬಾನೇ ಪಾಪ್ಯುಲರ್ ಇರೋ ಕ್ಯಾಟಗರಿ. ಹೆಸರೇ ಹೇಳೋ ಹಾಗೆ equity as a category listed companies ಗಳ ಸ್ಟಾಕ್ಸ್ ಮೇಲೆ ಇನ್ವೆಸ್ಟ್ ಮಾಡುತ್ತೆ. ಈಕ್ವಿಟಿ ಕ್ಯಾಟಗರಿ ತುಂಬಾನೇ ಇನ್ವೆಸ್ಟ್ಮೆಂಟ್ ಟೆಕ್ನಿಕ್ ಗಳನ್ನ, ಅಂದ್ರೆ ಗ್ರೋತ್, ವ್ಯಾಲ್ಯೂ, ಕಂಟ್ರರಿಯನ್, ಡಿವಿಡೆಂಡ್ ಯೀಲ್ಡ್ ಗಳನ್ನ ಒಳಗೊಂಡಿದ್ದು ನಿಮ್ಗೆ ಸ್ಕೀಮ್ಗಳ ರೀತಿಲಿ ಕೊಡ್ತಾರೆ. ಇದರಲ್ಲಿ ನೀವು ಇನ್ವೆಸ್ಟ್ ಮಾಡೋಕೆ ಚೂಸ್ ಮಾಡಬಹುದು. ಇನ್ವೆಸ್ಟ್ಮೆಂಟ್ ಸ್ಟೈಲ್ ಬೇರೆ ಬೇರೆ ರೀತಿ ಇದ್ರೂ ಕೂಡ ಈಕ್ವಿಟಿ ಸ್ಕೀಮ್ಗಳಲ್ಲಿ ಇನ್ವೆಸ್ಟ್ ಮಾಡುವಾಗ ಅದರ ಆಬ್ಜೆಕ್ಟಿವ್ ಒಂದೇ ಇರುತ್ತೆ. ಅದೇನಂದ್ರೆ ವೆಲ್ತ್ ಜನರೇಟ್ ಮಾಡೋದು. ನನ್ ಪ್ರೊಫೆಷನ್ಗೆ ನಾನ್ thanks ಹೇಳ್ತೀನಿ, ಯಾಕಂದ್ರೆ ಹಲವು ವರ್ಷಗಳಿಂದ ಮ್ಯೂಚುವಲ್ ಫಂಡ್ ಇನ್ವೆಸ್ಟಿಂಗ್ ಬಗ್ಗೆ ತುಂಬಾ ಜನಗಳ ಜೊತೆ ಡಿಸ್ಕಸ್ ಮಾಡೋಕೆ ಆಪರ್ಚುನಿಟಿ ಸಿಕ್ತು. ಒಂದನ್ನ ನಾನು ಕಾನ್ಫಿಡೆಂಟ್ ಆಗಿ ಹೇಳ್ತೀನಿ, ಅದೇನಂದ್ರೆ ತುಂಬಾ ಜನ ಮ್ಯೂಚುವಲ್ ಫಂಡ್ ಅಲ್ಲಿ ಇನ್ವೆಸ್ಟ್ ಮಾಡೋರು, ಎಸ್ಪೆಷಲಿ ಈಕ್ವಿಟಿ ಮ್ಯೂಚುವಲ್ ಫಂಡ್ಸ್ ಅಲ್ಲಿ ಇನ್ವೆಸ್ಟ್ ಮಾಡೋರು ರಾಂಗ್ ಎಕ್ಸ್ಪೆಕ್ಟೇಷನ್ ಅಲ್ಲಿ ಇನ್ವೆಸ್ಟ್ ಮಾಡ್ತಾರೆ. ಕೆಲವೊಬ್ರಂತೂ ಸ್ಟಾಕ್ ಇನ್ವೆಸ್ಟ್ಮೆಂಟ್ಗೆ ಪ್ರಾಕ್ಸಿ ತರ ಈಕ್ವಿಟಿ ಮ್ಯೂಚುವಲ್ ಫಂಡ್ಸ್ ಅಲ್ಲಿ ಇನ್ವೆಸ್ಟ್ ಮಾಡ್ತಾರೆ. ಈಕ್ವಿಟಿ ಮ್ಯೂಚುವಲ್ ಫಂಡ್ಸ್ ಅಂತ ಬಂದಾಗ ಆಲ್ಮೋಸ್ಟ್ ಟ್ರೇಡಿಂಗ್ ಆಟಿಟ್ಯೂಡ್ ನ ಇಟ್ಕೊಂಡಿರ್ತಾರೆ. ಈ ತರದ ಅಪ್ರೋಚ್ ಮ್ಯೂಚುವಲ್ ಫಂಡ್ಸ್ ಇನ್ವೆಸ್ಟಿಂಗ್ ಅಲ್ಲಿ, ಎಸ್ಪೆಷಲಿ ಈಕ್ವಿಟಿ ಮ್ಯೂಚುವಲ್ ಫಂಡ್ಸ್ ಅಲ್ಲಿ ಡಿಸಾಸ್ಟರ್ ಆಗ್ಬೋದು. ಇನ್ವೆಸ್ಟರ್ ಎಕ್ಸ್ಪೆಕ್ಟೇಷನ್ ಸರಿಯಾದ ರೀತಿಲಿ ಇಲ್ಲ ಅಂದ್ರೆ ಮ್ಯೂಚುವಲ್ ಫಂಡ್ಸ್ ಇಂದ ವೆಲ್ತ್ ಜನರೇಟ್ ಮಾಡೋದು ಇಂಪಾಸಿಬಲ್. ಬನ್ನಿ, ಯೂಶಲಿ ಮ್ಯೂಚುವಲ್ ಫಂಡ್ಸ್ ಅಲ್ಲಿ ಇನ್ವೆಸ್ಟ್ ಮಾಡುವಾಗ ಮಾಡೋ ಅಂತ ಕಾಮನ್ ಮಿಸ್ಟೇಕ್ಸ್ ಯಾವುದು ಅಂತ ನಿಮ್ ಜೊತೆ ಶೇರ್ ಮಾಡ್ತೀನಿ. ಮೊದಲನೇ ಮಿಸ್ಟೇಕ್ ಯಾವ್ದಂದ್ರೆ, ಈಕ್ವಿಟಿ ಮ್ಯೂಚುವಲ್ ಫಂಡ್ಸ್ ಅಲ್ಲಿ ಇನ್ವೆಸ್ಟ್ ಮಾಡುವಾಗ ತುಂಬಾ ಶಾರ್ಟ್ ಡ್ಯೂರೇಷನ್ ನ ತಲೆಯಲ್ಲಿ ಇಟ್ಕೊಂಡು ಇನ್ವೆಸ್ಟ್ ಮಾಡೋದು. ಶಾರ್ಟ್ ಡ್ಯೂರೇಷನ್ ಅಂದ್ರೆ ನಾನ್ ಹೇಳ್ತಾ ಇರೋದು ಒಂದರಿಂದ ಎರಡು ವರ್ಷ ಟೈಮ್ ಪೀರಿಯಡ್. ನೀವ್ ಸಫಿಶಿಯಂಟ್ ಟೈಮ್ ಕೊಡ್ತೀರಾ ಅನ್ನೋ ಹಾಗಿದ್ರೆ ಮಾತ್ರ ಈಕ್ವಿಟಿ ಮ್ಯೂಚುವಲ್ ಫಂಡ್ಸ್ ಅಲ್ಲಿ ಇನ್ವೆಸ್ಟ್ ಮಾಡಿ. ಸಫಿಶಿಯಂಟ್ ಟೈಮ್ ಅಂದ್ರೆ ಅಟ್ಲೀಸ್ಟ್ ಐದು, ಎಂಟು ಅಥವಾ ಹತ್ತು ವರ್ಷ. ನಿಮ್ಗೆ ಆಶ್ಚರ್ಯ ಅನ್ಸ್ಬೋದು, ಮ್ಯೂಚುವಲ್ ಫಂಡ್ ಅಲ್ಲಿ ಶಾರ್ಟ್ ಟರ್ಮ್ಗೆ ಯಾಕೆ ಇನ್ವೆಸ್ಟ್ ಮಾಡಬಾರ್ದು ಅಂತ. ವೆಲ್, ಯಾಕಂದ್ರೆ ಮಾರ್ಕೆಟ್ ವಾಲಿಟೈಲ್ ಇರುತ್ತೆ. ಇದು ಮಾರ್ಕೆಟ್ ನ ನೇಚರ್. ಸೊ ನೀವು ವಾಲಟಿಲಿಟಿನ ಡೀಲ್ ಮಾಡ್ಬೇಕು ಅಂದ್ರೆ ಇರೋ ಒಂದೇ ದಾರಿ ನಿಮ್ ಇನ್ವೆಸ್ಟ್ಮೆಂಟ್ಸ್ಗೆ ಟೈಮ್ ಕೊಡೋದು. ನೀವ್ ಈ ಮಾತನ್ನ ಕೇಳಿರ್ಬೋದು, ಸಮಯ ಎಲ್ಲಾನು ಸರಿಪಡಿಸುತ್ತೆ. ಇದು ವಾಲಟಿಲಿಟಿ ಕೇಸಲ್ಲೂ ಕೂಡ ಸತ್ಯ. ನೆಕ್ಸ್ಟ್, ತುಂಬಾ ಜನ ಫ್ರೀಕ್ವೆಂಟ್ ಆಗಿ ಫಂಡ್ಸ್ ನ ಸ್ವಿಚ್ ಮಾಡ್ತಾರೆ. ಅದು ಕೂಡ ಬ್ರೌಸರ್ ಅಲ್ಲಿ ಟ್ಯಾಬ್ಸ್ ನ ಸ್ವಿಚ್ ಮಾಡಿದ ಹಾಗೆ ಸ್ವಿಚ್ ಮಾಡ್ತಾ ಇರ್ತಾರೆ. ಜನ ಫಂಡ್ ಎ ಇಂದ ಫಂಡ್ ಬಿ ಗೆ ಯಾವುದೇ ಕಾರಣ ಇಲ್ಲದೆ ಸ್ವಿಚ್ ಮಾಡ್ತಾರೆ. ಅಫ್ಕೋರ್ಸ್ ಒಕೇಶನಲಿ ಫಂಡ್ ನ ಸ್ವಿಚ್ ಮಾಡೋಕೆ ವ್ಯಾಲಿಡ್ ರೀಸನ್ಸ್ ಇರ್ಬೋದು, ಆದ್ರೆ ಈ ರೀಸನ್ ಗಳನ್ನ ನೀವು ವ್ಯಾಲಿಡೇಟ್ ಮಾಡದೆ ಫಂಡ್ ಸ್ವಿಚ್ ಮಾಡೋದ್ರಲ್ಲಿ ಯಾವುದೇ ಅರ್ಥ ಇಲ್ಲ. ಮ್ಯೂಚುವಲ್ ಫಂಡ್ಸ್ ಇನ್ವೆಸ್ಟಿಂಗ್ ಅಲ್ಲಿ ಇನ್ನೊಂದು ಕಾಮನ್ ಮಿಸ್ಟೇಕ್ ಏನು ಅಂದ್ರೆ ಹೆಡ್ಲೈನ್ ಇನ್ವೆಸ್ಟಿಂಗ್. ತುಂಬಾ ಜನ ಇನ್ವೆಸ್ಟರ್ಸ್ ನ್ಯೂಸ್ ಹೆಡ್ಲೈನ್ಸ್ ಮೇಲೆ ಇನ್ವೆಸ್ಟ್ ಮಾಡ್ತಾರೆ. ಏನಾದ್ರೂ ಹೆಡ್ಲೈನ್ಸ್ ಮಾರ್ಕೆಟ್ ಬೇರಿಶ್ ತರ ಕಾಣಿಸ್ತಾ ಇದೆ ಅಂದ್ರೆ ಯಾವುದೇ ರೀತಿ ಟೈಮ್ ವೇಸ್ಟ್ ಮಾಡದೆ ಮ್ಯೂಚುವಲ್ ಫಂಡ್ಸ್ ನ ರೀಡೀಮ್ ಮಾಡ್ತಾರೆ. ನಂಗೂ ಕೂಡ ಈ ತರ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಮಾಡಿದ್ದಕ್ಕೆ ಗಿಲ್ಟ್ ಇದೆ. ನಾನು ಇವಾಗ್ಲೂ ಕೂಡ ಅದಕ್ಕೆ ರಿಗ್ರೆಟ್ ಮಾಡ್ತೀನಿ. ಇಲ್ಲಿ ಪ್ರಾಬ್ಲಮ್ ಇರೋದು ನೀವು ಫಂಡ್ಸ್ ನ ವಿತ್ಡ್ರಾ ಮಾಡ್ತೀರಾ ಅನ್ನೋದಕ್ಕಲ್ಲ. ಪ್ರಾಬ್ಲಮ್ ಏನಂದ್ರೆ ಇದು ನಿಮ್ ಇನ್ವೆಸ್ಟ್ಮೆಂಟ್ ನ ಕಾಂಪೌಂಡಿಂಗ್ ಎಫೆಕ್ಟ್ ಮೇಲೆ ಪರಿಣಾಮ ಬೀರುತ್ತೆ. ಸೊ ಈ ಎಲ್ಲಾ ವಿಷಯಗಳನ್ನ ಈಕ್ವಿಟಿ ಮ್ಯೂಚುವಲ್ ಫಂಡ್ಸ್ ಅಲ್ಲಿ ಇನ್ವೆಸ್ಟ್ಮೆಂಟ್ ಜರ್ನಿ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಗಮನದಲ್ಲಿಟ್ಕೊಳ್ಳಿ. ಈಗ ಮುಂದೆ ಹೋಗ್ತಾ ಈಕ್ವಿಟಿ ಮ್ಯೂಚುವಲ್ ಫಂಡ್ ಯೂನಿವರ್ಸ್ ನ ಎಕ್ಸ್ಪ್ಲೋರ್ ಮಾಡೋಣ. ನಾನ್ ನಿಮ್ ಜೊತೆ ಒಂದ್ ಸಿಂಪಲ್ ಟೆಂಪ್ಲೇಟ್ ನ ಶೇರ್ ಮಾಡ್ತೀನಿ. ಇದನ್ನ ಯೂಸ್ ಮಾಡ್ಕೊಂಡು ನೀವು ಯಾವುದೇ ಫಂಡ್ ನ ಅನಲೈಸ್ ಮಾಡ್ಬೋದು. ಇದನ್ನ ಮಾಡೋಕ್ಕಿಂತ ಮುಂಚೆ ಸೆಬಿ ಹೇಗೆ ಕಂಪನಿನ ಮಾರ್ಕೆಟ್ ಕ್ಯಾಪಿಟಲೈಸೇಷನ್ ಮೇಲೆ ಕ್ಲಾಸಿಫೈ ಮಾಡುತ್ತೆ ಅಂತ ಅರ್ಥ ಮಾಡ್ಕೊಳ್ಳೋಣ. ಈ ಕಾರಣಕ್ಕೆ ಸೆಬಿದು ಎರಡ್ ಸಾವಿರದ ಹದಿನೇಳರ ಸರ್ಕ್ಯುಲರ್ ಮುಖ್ಯ ಅನ್ಸೋದು. ಸೆಬಿ ಪ್ರಕಾರ ನೀವು ಮಾರ್ಕೆಟ್ ಕ್ಯಾಪಿಟಲೈಸೇಷನ್ ಆಧಾರದ ಮೇಲೆ ಕಂಪನಿಗಳನ್ನ ಅರೇಂಜ್ ಮಾಡಿದ್ರೆ ಮೊದಲು ನೂರ್ ಕಂಪನಿಗಳನ್ನ ಲಾರ್ಜ್ ಕ್ಯಾಪ್ ಕಂಪನೀಸ್ ಅಂತ ಕ್ಲಾಸಿಫೈ ಮಾಡ್ತಾರೆ. ನೂರಿಂದ ಇನ್ನೂರೈವತ್ತು ಕಂಪನಿಗಳನ್ನ ಮಿಡ್ ಕ್ಯಾಪ್ ಕಂಪನೀಸ್ ಅಂತ ಕನ್ಸಿಡರ್ ಮಾಡ್ತಾರೆ. ಇನ್ನೂರ ಐವತ್ತರ ನಂತರ ಕಂಪನಿಗಳನ್ನ ಸ್ಮಾಲ್ ಕ್ಯಾಪ್ ಕಂಪನೀಸ್ ಅಂತ ಕನ್ಸಿಡರ್ ಮಾಡ್ತಾರೆ. ಇದನ್ನ ಗಮನದಲ್ಲಿಟ್ಕೊಂಡು SEBI circular large cap fund ನ ಹೇಗೆ ಡಿಫೈನ್ ಮಾಡುತ್ತೆ ಅನ್ನೋದನ್ನ ನೋಡೋಣ. ಸರ್ಕ್ಯುಲರ್ ಪ್ರಕಾರ ಎ ಎಂ ಸಿ ಏನಾದ್ರೂ ಲಾರ್ಜ್ ಕ್ಯಾಪ್ ಈಕ್ವಿಟಿ ಸ್ಕೀಮ್ ನ ನಡ್ಸೋದಕ್ಕೆ ಆಸ್ಪೈರ್ ಮಾಡ್ತಿದ್ರೆ ಫಂಡ್ ಮ್ಯಾನೇಜರ್ ಎಂಬತ್ ಪರ್ಸೆಂಟ್ ಫಂಡ್ಸ್ ನ ಲಾರ್ಜ್ ಕ್ಯಾಪ್ ಕಂಪನೀಸ್ ಅಲ್ಲಿ ಇನ್ವೆಸ್ಟ್ ಆಗಿರೋ ತರ ನೋಡ್ಕೋಬೇಕು. ಏನಾದ್ರೂ ಫಂಡ್ ಮ್ಯಾನೇಜರ್ ಐವತ್ ಪರ್ಸೆಂಟ್ ಲಾರ್ಜ್ ಕ್ಯಾಪ್ ಅಲ್ಲಿ ಐವತ್ ಪರ್ಸೆಂಟ್ ಮಿಡ್ ಕ್ಯಾಪ್ ಅಲ್ಲಿ ಇನ್ವೆಸ್ಟ್ ಮಾಡ್ತಿದ್ರೆ ಇದು ಸೆಬಿ ಸರ್ಕ್ಯುಲರ್ದು ಕ್ಲಿಯರ್ ವಯೋಲೇಷನ್ ಆಗುತ್ತೆ. ಸೊ ಯಾವುದೇ ಲಾರ್ಜ್ ಕ್ಯಾಪ್ ಮ್ಯೂಚುವಲ್ ಫಂಡ್ ಎಂಬತ್ percent funds large cap companies ಅಲ್ಲಿ ಇನ್ವೆಸ್ಟ್ ಆಗಿರೋ ತರ ನೋಡ್ಕೋಬೇಕು. ಇದನ್ನ ಲಾರ್ಜ್ ಕ್ಯಾಪ್ ಫಂಡ್ ಪೋರ್ಟ್ಫೋಲಿಯೋ ನೋಡ್ಬಿಟ್ಟು ವ್ಯಾಲಿಡೇಟ್ ಮಾಡೋಣ. ಬೈ the way, ನಿಮ್ಗೆ ಇದು ಗೊತ್ತಿರ್ಲಿ, ಎ ಎಂ ಸಿ ಪ್ರತಿ ತಿಂಗಳು ಅವ್ರ ಪೋರ್ಟ್ಫೋಲಿಯೋನ ಡಿಕ್ಲೇರ್ ಮಾಡ್ಬೇಕು. ನಿಮ್ಗೇನಾದ್ರೂ ಪರ್ಟಿಕ್ಯುಲರ್ ಫಂಡ್ ಪೋರ್ಟ್ಫೋಲಿಯೋ ಕಾಂಪೋಸಿಷನ್ ಏನಿದೆ ಅನ್ನೋದು ತಿಳ್ಕೊಳ್ಳೋ ಇಂಟ್ರೆಸ್ಟ್ ಇದ್ರೆ ಅವ್ರ ಎ ಎಂ ಸಿ ವೆಬ್ಸೈಟ್ಗೆ ವಿಸಿಟ್ ಮಾಡಿ ಅವ್ರ ಲೇಟೆಸ್ಟ್ ಡಿಕ್ಲರೇಷನ್ ನೋಡ್ಬೋದು. ಈಗ ಈ ಡಿಸ್ಕಷನ್ಗೋಸ್ಕರ ನಾನ್ ಡಿ ಎಸ್ ಪಿದು ಲಾರ್ಜ್ ಕ್ಯಾಪ್ ಫಂಡ್ ಅಂದ್ರೆ D S P top hundred equity fund ನ ಪಿಕ್ ಮಾಡಿದೀನಿ. ಹಾಗೆ ಅವ್ರ ಪೋರ್ಟ್ಫೋಲಿಯೋ ಹೇಗೆ ಸ್ಟ್ರಕ್ಚರ್ಡ್ ಆಗಿದೆ ಅನ್ನೋದನ್ನ ನೋಡೋಣ. ನೀವು ನೋಡ್ತಿರೋ ತರ ಈ ಪೋರ್ಟ್ಫೋಲಿಯೋದಲ್ಲಿ ಲಾರ್ಜ್ ಕ್ಯಾಪ್ ಸ್ಟಾಕ್ಸ್ ಆಗಿರೋ H D F C, I C I C I, H C L, Axis ಮುಂತಾದವುಗಳಲ್ಲಿ investment ಎಂಬತ್ತರಿಂದ ನೂರ್ ಪರ್ಸೆಂಟ್ ರೇಂಜ್ ಅಲ್ಲಿದೆ. ಹಾಗೆ ಸೆಬಿ ಸರ್ಕ್ಯುಲರ್ ಏನ್ ಹೇಳುತ್ತೋ ಅದ್ರ ಪ್ರಕಾರ ಪೂರ್ತಿ ಕಂಪ್ಲಯನ್ಸ್ ಅಲ್ಲಿದೆ. ಸೆಬಿ ಸರ್ಕ್ಯುಲರ್ ಹೇಳೋ ಪ್ರಕಾರ ಎಂಬತ್ ಪರ್ಸೆಂಟ್ ಸ್ಟಾಕ್ಸ್ ಲಾರ್ಜ್ ಕ್ಯಾಪ್ ಅಲ್ಲಿ ಇರ್ಬೇಕು. ಉಳಿದ ಇಪ್ಪತ್ ಪರ್ಸೆಂಟ್ ಯಾವ ಮಾರ್ಕೆಟ್ ಕ್ಯಾಪಿಟಲೈಸೇಷನ್ ಅಲ್ಲಿ ಬೇಕಾದ್ರೂ ಇರ್ಬೋದು. ನೀವು ಎಕ್ಸರ್ಸೈಸ್ ತರ ಯಾವ್ದಾದ್ರೂ ಲಾರ್ಜ್ ಕ್ಯಾಪ್ ಫಂಡ್ ನ ಪಿಕ್ ಮಾಡಿ ಅದ್ರ ಪೋರ್ಟ್ಫೋಲಿಯೋ ಹೇಗೆ ಸ್ಟ್ರಕ್ಚರ್ಡ್ ಆಗಿದೆ ಅನ್ನೋದನ್ನ ನೋಡ್ಬೋದು. ಇದು ನಿಮ್ಗೆ ಒಳ್ಳೆ ಲರ್ನಿಂಗ್ ಎಕ್ಸ್ಪೀರಿಯನ್ಸ್ ನ ತಂದ್ಕೊಡುತ್ತೆ. ಲಾರ್ಜ್ ಕ್ಯಾಪ್ ಫಂಡ್ ನ ಮುಖ್ಯ ಉದ್ದೇಶ ಏನಂದ್ರೆ ಕ್ಯಾಪಿಟಲ್ ಅಪ್ರಿಸಿಯೇಷನ್ ಆಗೋ ತರ ನೋಡ್ಕೊಳ್ಳೋದು, ಜೊತೆಗೆ ವಾಲಟಿಲಿಟಿನ ಕಡಿಮೆ ಇರೋ ಹಾಗೆ ನೋಡ್ಕೊಳ್ಳೋದು. ನೀವೇನಾದ್ರೂ ಕಡಿಮೆ ವಾಲಟೈಲ್ ಇರೋ ಈಕ್ವಿಟಿ ಫಂಡ್ ಅಲ್ಲಿ ಇನ್ವೆಸ್ಟ್ ಮಾಡೋಕೆ ನೋಡ್ತಾ ಇದ್ರೆ ಲಾರ್ಜ್ ಕ್ಯಾಪ್ ಫಂಡ್ ನಿಮ್ಗೆ ಒಳ್ಳೆ ಆಪ್ಷನ್. ಈ ಪಾಯಿಂಟ್ ಅಲ್ಲಿ ನಿಮ್ಗಿರೋ ಎಷ್ಟೊಂದ್ ಲಾರ್ಜ್ ಕ್ಯಾಪ್ ಫಂಡ್ಸ್ ಅಲ್ಲಿ ಹೇಗೆ ಫಂಡ್ ಪಿಕ್ ಮಾಡೋದು ಅಂತ ಆಶ್ಚರ್ಯ ಅನ್ಸ್ಬೋದು.
ಇದರ ಬಗ್ಗೆ ಈ ವಿಡಿಯೋ ಸೀರೀಸ್ನ ಮುಂದಿನ ವಿಡಿಯೋಗಳಲ್ಲಿ ಈಕ್ವಿಟಿ ಫಂಡ್ ನ ಹೇಗೆ ಅನಲೈಸ್ ಮಾಡೋದು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಈಗ ಮುಂದೆ ಹೋಗ್ತಾ ಸೇಮ್ ಟೆಂಪ್ಲೇಟ್ ಯೂಸ್ ಮಾಡಿಕೊಂಡು ಮಿಡ್ ಕ್ಯಾಪ್ ಫಂಡ್ ಹೇಗೆ ಸ್ಟ್ರಕ್ಚರ್ಡ್ ಆಗಿದೆ ಅನ್ನೋದನ್ನ ತಿಳ್ಕೊಳ್ಳೋಣ. ಇದನ್ನ ತಿಳ್ಕೊಳ್ಳೋಕೆ ಫಸ್ಟ್ ಸೆಬಿ ಹೇಗೆ ಮಿಡ್ ಕ್ಯಾಪ್ ಫಂಡ್ ನ ಕ್ಲಾಸಿಫೈ ಮಾಡಿದೆ ಅನ್ನೋದನ್ನ ನೋಡೋಣ. ಸೆಬಿ ಸರ್ಕ್ಯುಲರ್ ಪ್ರಕಾರ ಮಿಡ್ ಕ್ಯಾಪ್ ಫಂಡ್ ಅಂದ್ರೆ ಟೋಟಲ್ ಅಸೆಟ್ ನ ಅರವತ್ತೈದು ಪರ್ಸೆಂಟ್ ನ ಮಿಡ್ ಕ್ಯಾಪ್ ಕಂಪನೀಸ್ ಅಲ್ಲಿ ಇನ್ವೆಸ್ಟ್ ಮಾಡಿರ್ಬೇಕು. ಇದನ್ನ ವ್ಯಾಲಿಡೇಟ್ ಮಾಡೋಕೆ ಕೋಟಕ್ ನ ಮಿಡ್ ಕ್ಯಾಪ್ ಫಂಡ್ ನ ತಗೊಂಡಿದ್ದೀನಿ. ಅದನ್ನ ಎಮರ್ಜಿಂಗ್ ಮಾರ್ಕೆಟ್ ಫಂಡ್ ಅಂತ ಕರೀತಾರೆ. ಇದರ ಪೋರ್ಟ್ಫೋಲಿಯೋ ಹೇಗೆ ಸ್ಟ್ರಕ್ಚರ್ಡ್ ಆಗಿದೆ ಅನ್ನೋದನ್ನ ನೋಡೋಣ. ನಿಯರ್ಲಿ ಟೋಟಲ್ ಅಸೆಟ್ಸ್ ನ ಅರವತ್ತೆಂಟು ಪಾಯಿಂಟ್ ಮೂರ್ ಪರ್ಸೆಂಟ್ ಮಿಡ್ ಕ್ಯಾಪ್ ಕಂಪನೀಸ್ ಆಗಿರೋ Cummins India, S K F, Kajaria Ceramics, Supreme Industries ಮುಂತಾದವುಗಳಲ್ಲಿ invest ಮಾಡಿದ್ದಾರೆ. ಇದರಿಂದ ಗೊತ್ತಾಗುತ್ತೆ ಸೆಬಿ ಮ್ಯಾಂಡೇಟ್ ಜೊತೆ ಪೂರ್ತಿಯಾಗಿ ಕಂಪ್ಲೈನ್ಸ್ ಇದೆ ಅಂತ. ಹದಿಮೂರು ಪರ್ಸೆಂಟ್ ಲಾರ್ಜ್ ಕ್ಯಾಪ್ ಸ್ಟಾಕ್ಸ್ ಅಲ್ಲಿ, ಹನ್ನೊಂದು ಪರ್ಸೆಂಟ್ ಸ್ಮಾಲ್ ಕ್ಯಾಪ್ ಸ್ಟಾಕ್ಸ್ ಅಲ್ಲಿ, ಇನ್ನು ಉಳಿದ ಏಳು ಪರ್ಸೆಂಟ್ ಬೇರೆ ಅಸೆಟ್ಸ್ ಅಲ್ಲಿ ಇನ್ವೆಸ್ಟ್ ಮಾಡಿದ್ದಾರೆ. ಸೊ ನಿಮ್ಗೆ ಇದರ ಐಡಿಯಾ ಸಿಕ್ಕಿದೆ ಅನ್ಕೋತೀನಿ. ಇನ್ನೊಂದು ನಿಮ್ಗೆ ಗೊತ್ತಿರ್ಬೇಕಾಗಿರೋ ವಿಷಯ ಏನಂದ್ರೆ, mid cap stocks large cap stocks ಗಿಂತ ರಿಸ್ಕಿ ಇರುತ್ತೆ. ನೀವೇನಾದ್ರೂ ಮಿಡ್ ಕ್ಯಾಪ್ ಫಂಡ್ಸ್ ಅಲ್ಲಿ ಇನ್ವೆಸ್ಟ್ ಮಾಡ್ತಿದ್ದೀರಾ ಅಂದ್ರೆ ಜಾಸ್ತಿ ವಾಲಿಟಿಲಿಟಿಗೆ ಪ್ರಿಪೇರ್ಡ್ ಆಗಿರ್ಬೇಕು. ಮತ್ತೆ ನಾನು ಈ ಫ್ಯಾಕ್ಟ್ ನ ಎಂಫಸೈಸ್ ಮಾಡಿ ಹೇಳೋ ಅಂತ ಆಪರ್ಚುನಿಟಿ ಮಿಸ್ ಮಾಡೋದಿಲ್ಲ. ಅದೇನಂದ್ರೆ, ವಾಲಿಟಿಲಿಟಿನ ಡೀಲ್ ಮಾಡೋಕೆ ಇರೋ ಒಂದೇ ಒಂದ್ ದಾರಿ ಯಾವ್ದಂದ್ರೆ ನಿಮ್ ಇನ್ವೆಸ್ಟ್ಮೆಂಟ್ಸ್ಗೆ ಸಾಕಷ್ಟು ಸಮಯ ಕೊಡೋದು. ನೀವ್ ಇದೇ ಟೆಂಪ್ಲೇಟ್ ನ ಸ್ಮಾಲ್ ಕ್ಯಾಪ್ ಫಂಡ್ ಸ್ಟ್ರಕ್ಚರ್ ನೋಡೋದಕ್ಕೂ ಯೂಸ್ ಮಾಡ್ಬೋದು. ಇದನ್ನ ಬಿಟ್ಟು large and mid cap funds ಕೂಡ ಇದೆ. ಇದು ಬೇಸಿಕಲಿ ಲಾರ್ಜ್ ಕ್ಯಾಪ್ ಸ್ಟಾಕ್ಸ್ ಮತ್ತೆ ಮಿಡ್ ಕ್ಯಾಪ್ ಸ್ಟಾಕ್ಸ್ ಗಳ ಮಿಕ್ಸ್ಚರ್. ಇದರ ಸ್ಟ್ರಕ್ಚರ್ ಅರ್ಥ ಮಾಡ್ಕೊಳ್ಳೋಕ್ ಕೂಡ ನೀವು ಸೇಮ್ ಟೆಂಪ್ಲೇಟ್ ನ ಯೂಸ್ ಮಾಡ್ಬೋದು. ಮಲ್ಟಿ ಕ್ಯಾಪ್ ಫಂಡ್ ಕೂಡ ಈಕ್ವಿಟಿ ಕ್ಯಾಟಗರಿಲಿ ಇರೋ ಅಂತ ಇನ್ನೊಂದು ಪಾಪ್ಯುಲರ್ ಫಂಡ್. ಇದರ ಹೆಸರೇ ಹೇಳೋ ಹಾಗೆ ಫಂಡ್ ಮ್ಯಾನೇಜರ್ ಬೇರೆ ಬೇರೆ ಮಾರ್ಕೆಟ್ ಕ್ಯಾಪಿಟಲೈಸೇಷನ್ ಇರೋ ಅಂತ ಸ್ಟಾಕ್ಗಳಲ್ಲಿ ಇನ್ವೆಸ್ಟ್ ಮಾಡ್ಬೋದು. ಈ ಎಲ್ಲಾ ಫಂಡ್ಗಳನ್ನ ಬಿಟ್ಟು ತುಂಬಾನೇ ಪಾಪ್ಯುಲರ್ ಆಗಿರೋ ಈಕ್ವಿಟಿಯ ಸಬ್ ಕ್ಯಾಟಗರಿಯಲ್ಲಿರೋ ಫಂಡ್ ಅಂದ್ರೆ ಇ ಎಲ್ ಎಸ್ ಎಸ್, ಅಂದ್ರೆ equity linked saving scheme. E L S S fund basically equity fund ಆಗಿದ್ದು ಇದಕ್ಕೆ ಟ್ಯಾಕ್ಸ್ ಅಡ್ವಾಂಟೇಜ್ ಸಿಗುತ್ತೆ. ಸೆಕ್ಷನ್ ಏಯ್ಟಿ ಸಿಲಿ ಒಂದೂವರೆ ಲಕ್ಷದವರೆಗೆ E L S S fund ಅಲ್ಲಿ ಇನ್ವೆಸ್ಟ್ ಮಾಡಿ ನೀವು ಟ್ಯಾಕ್ಸ್ ಸೇವ್ ಮಾಡ್ಬೋದು. ಆದ್ರೆ ನೀವು ಒಂದ್ಸಲ E L S S fund ಅಲ್ಲಿ ಇನ್ವೆಸ್ಟ್ ಮಾಡಿದ್ಮೇಲೆ ಆ ಫಂಡ್ ನ ಮುಂದಿನ ಮೂರ್ ವರ್ಷಗಳ ತನಕ ವಿತ್ಡ್ರಾ ಮಾಡಕ್ ಆಗೋದಿಲ್ಲ. ಅಂದ್ರೆ ನಿಮ್ ಇನ್ವೆಸ್ಟ್ಮೆಂಟ್ಸ್ ಮೂರ್ ವರ್ಷಗಳ ತನಕ ಲಾಕ್ ಆಗಿರುತ್ತೆ. ತುಂಬಾ ಜನ E L S S funds ಅಲ್ಲಿ ಇನ್ವೆಸ್ಟ್ ಮಾಡ್ಬೇಕು ಅನ್ಕೊಳ್ಳೋರು ಜಾನ್ವರಿ ಅಥವಾ ಫೆಬ್ರವರಿ ಮಂತ್ ಅಲ್ಲಿ ಅವಸರದಲ್ಲಿ ಇನ್ವೆಸ್ಟ್ ಮಾಡ್ತಾರೆ. ಯಾಕಂದ್ರೆ ಫೈನಾನ್ಷಿಯಲ್ ಇಯರ್ ಮಾರ್ಚ್ ಅಲ್ಲಿ ಎಂಡ್ ಆಗುತ್ತೆ. I hope ನೀವ್ ಈ ಮಿಸ್ಟೇಕ್ ಮಾಡಲ್ಲ ಅನ್ಕೊಂಡಿದೀನಿ. ಮೊದಲನೇದಾಗಿ E L S S fund ನಿಮ್ಗೆ ಬೇಕಾ ಅನ್ನೋದನ್ನ ಫಿಗರ್ ಔಟ್ ಮಾಡಿ. ಏನಾದ್ರೂ ನಿಮ್ ಆನ್ಸರ್ ಎಸ್ ಅನ್ನೋದಾದ್ರೆ ವರ್ಷದ ಕೊನೆಯಲ್ಲಿ ಇನ್ವೆಸ್ಟ್ ಮಾಡೋದಕ್ಕಿಂತ ಸಿಸ್ಟಮ್ಯಾಟಿಕ್ ವೇ ಅಲ್ಲಿ ವರ್ಷ ಪೂರ್ತಿ ಇನ್ವೆಸ್ಟ್ ಮಾಡಿ. E L S S fund ಎಲ್ರಿಗೂ ಅಲ್ಲ.
ನಿಮ್ಗೆ ಟ್ಯಾಕ್ಸ್ ಅಡ್ವಾಂಟೇಜ್ ಇದ್ರೆ ಮಾತ್ರ ಇನ್ವೆಸ್ಟ್ ಮಾಡಿ. ಇದ್ರೊಂದಿಗೆ ನಿಮ್ಗೆ ಈ ವಿಡಿಯೋ ಯೂಸ್ಫುಲ್ ಆಗಿದೆ ಅನ್ಕೋತೀನಿ. ಮುಂದಿನ ವಿಡಿಯೋದಲ್ಲಿ ಡೆಟ್ ಫಂಡ್ಸ್ ನ ಬೇಸಿಕ್ ಜಾರ್ಗನ್ಸ್ ನ ಡಿಸ್ಕಸ್ ಮಾಡೋಣ. ಹಾಗೆ ಅದರ ಪಾಪ್ಯುಲರ್ ಸಬ್ ಕ್ಯಾಟಗರಿಗಳ ಬಗ್ಗೆ ಕೂಡ ನೋಡೋಣ. ನಿಮ್ಗೆ ಏನಾದ್ರೂ ಡೌಟ್ಸ್ ಇದ್ರೆ ಕಾಮೆಂಟ್ ಮಾಡಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ನಮಸ್ಕಾರ.